ನನ್ನ ಕನ್ನಡ ನುಡಿಯ ನಿನ್ನೆಷ್ಟು ಚಂದ, ಏನು ಗೀಚಿದರೂ ಆಗುವುದು ಶ್ರೀಗಂಧ, ಸಿಂಗಾರದ ಗಣಿ ನಿನ್ನ ಶಬ್ದ ಸಂಪತ್ತು, ಬಂಗಾರಕ್ಕಿಂತಲೂ ಶಿಷ್ಟ ನುಡಿಮುತ್ತು. ದ ಕವಿ ದಿನಕರ ದೇಸಾಯಿ.
ಚಿರಕಾಲ ಬೆಳಗಲಿ ಕನ್ನಡದ ದೀಪ, ಜನಕ್ಕೆಲ್ಲ ಬೆಳಗಾಗಿ ಪುಣ್ಯ ಪ್ರದೀಪ, ಭಾರತಕ್ಕೆ ಬಲವಾಗಿ ಭವ್ಯ ದೀಪ, ಕಲೆಯುತ ತಾಪ ಬೆಳೆಸುತ್ತ ಸೈಪ, ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಮುಗಿಯಿತೋ ಮುಗಿಯಿತು ಶತಮಾನಗಳ ಶಾಪ. ಕವಿ ಸಿದ್ದಯ್ಯ ಪುರಾಣಿಕ್. ಧನ್ಯವಾದಗಳು.
ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ. ಕವಿ ಚನ್ನವೀರ ಕಣವಿ.
ಸುಲಿದ ಬಾಳೆಹಣ್ಣಿನೆಂದದಿ, ಕಡೆದ ಸಿಗುರಿನ ಕಬ್ಬಿನೆಂದದಿ, ಅಳೆದ ಉಷ್ಣದ ಹಾಲಿನೆಂದದಿ ಲಲಿತವಾಗಿಹುದು ಕನ್ನಡ ನುಡಿ. ಕವಿ ಮಹಾಲಿಂಗರಂಗ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡವನ್ನೇ ಬಳಸಿ. ಕವಿ ಪು ತಿ ನರಸಿಂಹಾಚಾರ್ಯ.
ಸಿರಿಗನ್ನಡ ಏಳಿಗೆ, ಸಿರಿಗನ್ನಡ ಬಾಳಿಗೆ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕವಿ ಕುವೆಂಪು.
ಕನ್ನಡಮ್ಮನ ಮಕ್ಕಳು ನಾವು, ಪ್ರೀತಿಯ ಗಂಧವ ಸೋಸುವೆವು, ಸಮರಸದಲ್ಲಿ ಹೃದಯದ ಬೆಸೆದು ನಾಡಿನ ಸಿರಿಯನು ಬೆಳಗುವೆವು. ಕವಿ ದೊಡ್ಡಣ್ಣ ಗದ್ದನಕೇರಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಹೊಂದಿದರೆ ನೀ ಅಮ್ಮನಿಗೆ ಕಲ್ಪತರು. ಕವಿ ಕುವೆಂಪು.
ಕನ್ನಡವೇ ಧನಧಾನ್ಯ, ಕನ್ನಡವೇ ಮನಮಾನ್ಯ, ಕನ್ನಡವೇ ಎನಗಾಯ್ತು ಕಣ್ಣು ಕಿವಿ ಬಾಯಿ. ಕವಿ ಬೆನಗಲ್ ರಾಮಾರಾವ್.